ಸರ್, ಇವತ್ತಿನ ಜನಾಂದೋಲನ ಸಮಾವೇಶದ ಮೂಲಕ ರಾಜ್ಯಕ್ಕೆ ಮತ್ತು ಪ್ರತಿಪಕ್ಷಗಳಿಗೆ ಏನು ಉತ್ತರ ಕೊಡ್ಲಿಕ್ಕೆ ಹೊರಟಿದೆ ಸರ್?
ಈ ಸಮಾವೇಶ ಮೂಲಕ ಏನು ಮೋಡ ಪ್ರಕರಣದಲ್ಲಿ ಏನು ಆರೋಪ ಕೇಳಿ ಬರ್ತಾ ಇದೆ ವಿರೋಧ ಪಕ್ಷದಿಂದ, B J P J D ಎಸ್ಸಿಂದ, so ಅದಕ್ಕೆ ಉತ್ತರ ಕೊಡಬೇಕು ವೇದಿಕೆ ಮುಖಾಂತರ ಅಂತ ಇದು ಸಮಾವೇಶದ ಉದ್ದೇಶ. ಸುಮಾರು ದಿನಗಳಿಂದ ಸುಳ್ಳು ಆರೋಪಗಳನ್ನು ಅಪಪ್ರಚಾರ ನಡೀತಾ ಇದೆ. ಸೊ ಅದಕ್ಕೆ ಒಂದು ಅಂತಿಮ ಘಟ್ಟ ಆಗಬೇಕೆ ಕಾರ್ಯಕ್ರಮ ಅಂತ ಉದ್ದೇಶದಿಂದ ಮುಖ್ಯಮಂತ್ರಿಗಳು ಹಲವಾರು ಘಟನೆಗಳ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ. ಮತ್ತು ಬಿ ಜೆ ಪಿ ಆರೋಪ ಕೂಡ ಸುಮಾರು ಇಪ್ಪತ್ತೇಳೇನೋ ನಮ್ಮಲ್ಲಿ ಈಗಾಗಲೇ ತನಿಖೆ ನಡೀತಾ ಇದೆ, ಅವನು ಕೂಡ ಹೇಳುವಂಥ ಪ್ರಯತ್ನ ಮಾಡ್ತಾರೆ.
ಸರ್, ಸಿದ್ದರಾಮಯ್ಯನವರನ್ನ ವೀಕ್ ಮಾಡಬೇಕು, ಆ ಮೂಲಕ ಕಾಂಗ್ರೆಸ್ ಅನ್ನ ದುರ್ಬಲ ಮಾಡಬಹುದು ಅನ್ನುವಂತ ರಾಜಕೀಯ ತಂತ್ರ ಅಂತ.
ನೋಡಿ, ಒಂದ್ಸಲ ವೀಕ್ ಮಾಡ್ಲಿಕ್ಕೆ ಹೋಗಿ ಗಟ್ಟಿ ಆಗ್ತದೆ ಅದು. ಒಂದ್ಸಲ ಮಿಸ್ ಫೈರ್ ಅಂತಾರಲ್ಲ, ಹಂಗಾಗಿ ಗಟ್ಟಿ ಆಗುವಂಥ ಸಂದರ್ಭ ಆಗಿದೆ. ಯಾಕಂದರೆ ಇದು ಮತ್ತೆ ಸಿದ್ದರಾಮಯ್ಯ ಅವರಿಗೆ ಒಂದು ಶಕ್ತಿಯನ್ನು ಕೊಡುವಂಥ ಪ್ರಯತ್ನ ಆಗಿದೆ. ರಾಜಕೀಯ ಉದ್ದೇಶ ಏನೇ ಇದ್ರೂ ಕೂಡ ಅದು ಮಿಸ್ ಫೈರ್ ಆಗಿ ಮುಂದೆ ಹೋಗೋದು ಎಲ್ಲ ಹಿಂದೆ ಕೂಡ ಫೈರ್ ಆಗುತ್ತೆ ಅದು. ಹಂಗೆ ರಾಜಕೀಯದಲ್ಲಿ ಇದು ಒಂದು ಅವ್ರು ಗಟ್ಟಿಗೊಳಿಸುವಂಥ ಒಂದು ಪ್ರಯತ್ನ ಇದು
ಸರ್, ಕುಮಾರಸ್ವಾಮಿ ಅವರ ವಿರುದ್ಧ ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಾಸಿಕ್ಯೂಷನ್ಗೆ ಲೋಕಾಯುಕ್ತ ಕೇಳಿದ್ರು.
ಬಿಟ್ಟಿದ್ದಾರೆ.
ಆದ್ರೆ ರಾಜ್ಯಪಾಲರು ಅವತ್ತು ಪ್ರಾಸಿಕ್ಯೂಷನ್ ಕೊಡಲ್ಲ. ಈಗ ಒಂದೇ ದಿನಕ್ಕೆ ಪ್ರಾಸಿಕ್ಯೂಷನ್ ಕೊಡ್ತಾರೆ, ಕೊಡ್ತೀವಿ ಅನ್ನೋ ರೀತಿಯಲ್ಲಿ ಶೋಕಾಸ್ ನೋಟಿಸ್ ಕೊಡ್ತಾರೆ. ಇದು ರಾಜಕೀಯವಾಗಿ.
ಕೊಡಬೇಕು ಎಲ್ಲರಿಗೂ ಒಂದೇ ರಾಜ್ಯ ಭವನ ಅಂದರೆ ಎಲ್ಲರಿಗೂ ಒಂದೇ ಸಮನಾಗಿರಬೇಕು. ಸೊ ಸಮಾನಾಂತರವಾಗಿ ಅದು ನಡೆಸಬೇಕು. ಅದು ನಡೀತಾ ಇಲ್ಲ ಅನ್ನೋದು ಈಗ ಆರೋಪ ಇದೆ, ಅದು ಅದು ಚರ್ಚೆ ಆಗ್ತಾ ಇದೆ ಇಡೀ ರಾಜ್ಯದ ತುಂಬ. ಸೊ ಎಲ್ಲರೂ ಸಮಾನ ರೀತಿಯಿಂದ ರಾಜ್ಯಪಾಲ ನೋಡ್ಕೊಳ್ಬೇಕು.
ಈ ಎಲ್ಲ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಸಿ ಸಿಎಂ ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನದಲ್ಲಿ ಜಾಸ್ತಿ ದಿವಸ ಉಳಿಯಲ್ಲ ಅನ್ನುವಂಥ ಚರ್ಚೆಗಳು ಶುರುವಾಗಿದೆ ಸರ್. ಆ ತರದ ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ.
ಪ್ರಶ್ನೆ ಇಲ್ಲ, ಈ ಪ್ರಶ್ನೆ ಈಗ ಅದು ಏನಾದರೂ ಪ್ರಶ್ನೆ ಇಲ್ಲ, ಅವರೇ ಇರ್ತಾರೆ. ಈ ದೇಶದಲ್ಲಿ ಸುಮಾರು ಒಂದು ಸಾವಿರ ಜನರ ಮೇಲೆ ಕೇಸ್ ನಡೀತಾ ಇದೆ. ರ ಕೇಂದ್ರದಲ್ಲಿ ಮಂತ್ರಿಗಳಾಗಿದ್ದಾರೆ, ರಾಜ್ಯದಲ್ಲಿ ಇದ್ದಾರೆ, ಮತ್ತು ಅವರು ಮಂತ್ರಿಗಳಾಗಿದ್ದಾರೆ. ಇಲ್ಲಿ ನಾವು ಕೇಸ್ ಆದ ತಕ್ಷಣ ಬಿಡುವಂಥ ಪ್ರಶ್ನೆ ಉದ್ಭವಿಸೋಲ್ಲ. ಸಾವಿರ ಜನದ ಲಿಸ್ಟೇ ಇದೆ, ಎಲ್ಲ ರಾಜ್ಯದಲ್ಲಿ ಇದ್ದಾರೆ. ಅಷ್ಟು ರಾಜ್ಯದಲ್ಲಿ ಕ್ರಿಮಿನಲ್ ಕೇಸು ಅವ್ರ ಮ್ಯಾಗ ಚಾರ್ಜ್ ಶೀಟ್ ಆಗಿದೆ, ಕೇಸ್ ನಡೀತಾ ಇದೆ, ಅವ್ರವ್ರು ಮಂತ್ರಿಯಾಗಿ ಮುಂದುವರ್ತಿದ್ದಾರೆ. ಮತ್ತು ಇಲ್ಲೇನು ಸ್ಪೆಷಲ್ ಆಗಿ ಮಾಡುವಂಥದ್ದು ಅವಶ್ಯಕತೆ ಇಲ್ಲ.
ರಾಜಕೀಯವಾಗಿ ಮಾತ್ರವಲ್ಲದೆ ಕಾನೂನಾತ್ಮಕವಾಗಿಯೂ ಸಿಎಂ ವಿರುದ್ಧ ಹೋರಾಟ ಶುರುವಾಗಿದೆ. ನಿನ್ನೆ ಒಂದು ಪಿ ಸಿ ಆರ್ ಕೂಡ ಫೈಲ್ ಆಗಿದೆ ಅಂತ ವಿಚಾರಣೆಗೆ ಬರ್ತಾ ಇದೆ.
ಅದಾಗ್ಬೋದು, ಅದು ಬರ್ತೈತೆ, ಅದು ಬರ್ತೈತೆ. ಅವ್ರು ನೋಟಿಸ್ ಕೊಡ್ತಾರೆ, ನೋಟಿಸನ್ನು ನಾವು ಚ ಅವ್ರಿಗೆ ಉತ್ತರ ಕೊಡಬೇಕಾಗತ್ತೆ ಕೋರ್ಟ್ನಲ್ಲಿ. ಅದೆಲ್ಲ ಕಾನೂನು ಹೋರಾಟ ಇದ್ದೇ ಇರ್ತದೆ, ಅದು ದೀರ್ಘ ಹೋರಾಟ. ಅದು ಹತ್ತು ವರ್ಷವರೆಗೆ ಒಂದು ಯಾವ್ದಾರ ಕೇಸ್ ದಾಖಲಾದ್ರೆ ಹತ್ತು ವರ್ಷವರೆಗೆ ಅದು ಸುತ್ತಾಗ್ತಿರ್ತೈತೆ. ಹತ್ತು ವರ್ಷ ದೀರ್ಘ ಹೋರಾಟ ಮಾಡ್ತೀವಿ.